ಎಲ್ಲರಿಗೂ SGR Media for You ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮರೆಯದೆ ಕ್ಲಿಕ್ ಮಾಡಿ. ಎಡಗೈ ಅಥವಾ ಬಲಗೈ ಯಾವ ಅಂಗೈಯಲ್ಲಿ ತುರಿಕೆಯಾದರೆ ಧನಲಾಭ? ಅಂಗೈ ತುರಿಕೆಯು ನಮಗೆ ವಿವಿಧ ರೀತಿಯಾದ ಅರ್ಥವನ್ನು ನೀಡುತ್ತದೆ. ಶಕುನಶಾಸ್ತ್ರದ ಪ್ರಕಾರ ನಮ್ಮ ಬಲ ಅಂಗೈಯಲ್ಲಿ ತುರಿಕೆ ಕಾಣಿಸಿಕೊಂಡರೆ ಅದು ಯಾವುದರ ಸಂಕೇತ? ಎಡ ಅಂಗೈಯಲ್ಲಿ ತುರಿಕೆ ಕಾಣಿಸಿಕೊಂಡರೆ ಅದು ಯಾವುದರ ಸಂಕೇತ? ನೋಡೋಣ ಬನ್ನಿ. ಭಾರತೀಯ ಸಂಸ್ಕೃತಿಯಲ್ಲಿ ಶಕುನಗಳಿಗೆ ವಿಶೇಷ ಮಹತ್ವವಿದೆ. ನಾವು ಶಕುನಗಳನ್ನು ನಂಬುತ್ತೇವೆ. ಶಕುನಗಳನ್ನು ನಮ್ಮಲ್ಲಿ ಶುಭ ಮತ್ತು ಅಶುಭ ಶಕುನಗಳೆಂದು ವಿಭಜಿಸಲಾಗಿದೆ. ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಡೆಯುವ ಕೆಲವೊಂದು ಘಟನೆಗಳು ನಮಗೆ ಶುಭ ಸೂಚನೆಯನ್ನು ನೀಡಿದರೆ, ಇನ್ನು ಕೆಲವೊಂದು ಘಟನೆಗಳು ಅಶುಭ ನೀಡುತ್ತದೆ. ನಾವು ನಂಬುವಂತಹ ಶಕುನಗಳಲ್ಲಿ ಅಂಗೈ ತುರಿಕೆಯಂತಹ ಶಕುನವೂ ಒಂದಾಗಿದೆ. ಅಂಗೈ ತುರಿಕೆಯಾದಾಗ ನಮಗೆ ಹಣ ಬರುತ್ತದೆ ಎಂಬುದನ್ನು ನಾವು ಅನೇಕರ ಬಾಯಿಂದ ಕೇಳಿರುತ್ತೇವೆ. ಇದು ಎಷ್ಟರ ಮಟ್ಟಿಗೆ ನಿಜ? ಯಾವ ಅಂಗೈಯಲ್ಲಿ ತುರಿಕೆ ಕಾಣಿಸಿಕೊಂಡರೆ ಧನಾಗಮನ? ಯಾವ ಅಂಗೈಯಲ್ಲಿ ತುರಿಕೆ ಕಾಣಿಸಿಕೊಂಡರೆ ಅಶುಭ? ಒಬ್ಬ ವ್ಯಕ್ತಿಯು ತನ್ನ ಬಲಗೈ ಅಂಗೈಯಲ್ಲಿ ಪದೇ ಪದೇ ತುರಿಕೆಯನ್ನು ಅನುಭವಿಸಿದರೆ ಅದನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ನಮ್ಮ ಬಲಗೈ ಅಂಗೈಯಲ್ಲಿ ತುರಿಕೆ ಕಾಣಿಸಿಕೊಳ್ಳುವುದು ಧನಾಗಮನದ ಸೂಚನೆಯಾಗಿದೆ. ಅಂತಹ ವ್ಯಕ್ತಿಯು ಶೀಘ್ರದಲ್ಲೇ ಧನಲಾಭವನ್ನು ಪಡೆದುಕೊಳ್ಳುತ್ತಾನೆ. ಆತನಿಗೆ ಹಣ ಗಳಿಸುವ ಅವಕಾಶವು ತೆರೆದುಕೊಳ್ಳುತ್ತದೆ. ಇದು ಕೇವಲ ನಂಬಿಕೆ ಮಾತ್ರವಲ್ಲ, ಶಕುನಶಾಸ್ತ್ರದಲ್ಲೂ ಇದನ್ನೇ ಹೇಳಲಾಗಿದೆ. ಕೆಲವೊಂದು ದೇವರುಗಳು ನಮ್ಮ ಅಂಗೈಯಲ್ಲಿ ನೆಲೆಸಿರುತ್ತಾರೆ ಎನ್ನುವ ನಂಬಿಕೆಯಿದೆ. ಈ ಕಾರಣಕ್ಕಾಗಿ ನಾವು ಮುಂಜಾನೆ ಎದ್ದಾಕ್ಷಣ ಎರಡೂ ಅಂಗೈ ಉಜ್ಜಿ ಅಂಗೈ ಮೂಲಕ ದೇವರ ದರ್ಶನವನ್ನು ಮಾಡುತ್ತೇವೆ. ಶಕುನಶಾಸ್ತ್ರದ ಪ್ರಕಾರ ಲಕ್ಷ್ಮೀ ದೇವಿಯು ನಮ್ಮ ಅಂಗೈಯಲ್ಲಿ ನೆಲೆಸಿರುತ್ತಾಳೆ. ಅಂತಹ ಸಂದರ್ಭದಲ್ಲಿ ಒಂದು ಪುರುಷನ ಅಥವಾ ಸ್ತ್ರೀಯ ಅಂಗೈಯಲ್ಲಿ ಪದೇ ಪದೇ ತುರಿಕೆ ಕಾಣಿಸಿಕೊಂಡರೆ ಇದರರ್ಥ ಅವರಿಗೆ ಸದ್ಯದಲ್ಲೇ ಧನಲಾಭ ಕಾದಿದೆ ಎಂಬುದಾಗಿದೆ. ಈ ರೀತಿ ಅನುಭವವನ್ನು ಪಡೆದುಕೊಂಡ ವ್ಯಕ್ತಿಯು ಹಣದ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತಾನೆ. ಶಕುನಶಾಸ್ತ್ರದ ಪ್ರಕಾರ ಯಾವುದೇ ಒಂದು ಮಹಿಳೆ ಅಥವಾ ಪುರುಷನಿಗೆ ಆತನಿಗೆ ಎಡಗೈಯಲ್ಲಿ ತುರಿಕೆ ಕಾಣಿಸಿಕೊಂಡರೆ ಅದನ್ನು ಶುಭವೆಂದು ಪರಿಗಣಿಸಲು ಸಾಧ್ಯವಿಲ್ಲ. ಇದು ಹಣದ ಸಮಸ್ಯೆ ಎದುರಾಗಲಿದೆ ಎಂಬುದರ ಸಂಕೇತವಾಗಿದೆ. ಇಬ್ಬ ವ್ಯಕ್ತಿಯ ಎಡಗೈ ಅಂಗೈಯಲ್ಲಿ ತುರಿಕೆಯಿದ್ದರೆ ಅದು ಅವನ ಖರ್ಚನ್ನು ಪ್ರತಿನಿಧಿಸುತ್ತದೆ. ಅದು ಕೇವಲ ಉಪಯುಕ್ತವಾದ ಖರ್ಚಿನ ಸೂಚನೆ ಮಾತ್ರವಲ್ಲ, ಅದು ವ್ಯರ್ಥ ಖರ್ಚಿನ ಸೂಚನೆಯೆಂದು ಪರಿಗಣಿಸಲಾಗುತ್ತದೆ. ಈ ರೀತಿಯಾದ ಅನುಭವವನ್ನು ಪಡೆದುಕೊಳ್ಳುವ ವ್ಯಕ್ತಿಯು ತನ್ನ ಅಗತ್ಯಕ್ಕಿಂತಲೂ ಹೆಚ್ಚಿನ ಖರ್ಚನ್ನು ಮಾಡುತ್ತಾನೆ ಎಂಬುದಾಗಿದೆ. ಶಕುನಶಾಸ್ತ್ರದ ಪ್ರಕಾರ ಪುರುಷರ ಅಂಗೈ ತುರಿಕೆಯಾಗುವುದಕ್ಕೂ ಮಹಿಳೆಯರ ಅಂಗೈ ತುರಿಕೆಯಾಗುವುದಕ್ಕೂ ಭಿನ್ನ ಭಿನ್ನವಾದ ಅರ್ಥವನ್ನು ನೀಡಲಾಗಿಲ್ಲ. ಪುರುಷ ಮತ್ತು ಸ್ತ್ರೀ ಇಬ್ಬರ ಅಂಗೈ ತುರಿಕೆಯು ಒಂದೇ ಅರ್ಥವನ್ನು ಹೊಂದಿದೆ.